ಯಾರಿಗೆ ವೋಟ್ ಮಾಡ್ಬೇಕಂತಿದ್ದೀರಾ ಮೇಡಮ್?
ರಿವೀಲ್ ಮಾಡಬೇಕಾ?
ಮಾಡಿದ್ರೆ ಬೆಟರ್ ಅನ್ಕೋತೀನಿ.
B J P.
B J P. Why B J P? ಯಾಕೆ ಬಿಜೆಪಿ?
ಬಿಜೆಪಿ ಅದಕ್ಕಂದ್ರೆ ಲೈಕ್ ನಾ ಫಸ್ಟಿಂದ ನಂದು ಇದು second vote actually.
Okay.
Last year B J ಪಿಗೆ ಹಾಕಿದೆ.
ಹ್ಮ್
ಆಮೇಲೆ ಮೋದಿ ಹಂಗೆ ಚೇಂಜ್ ಮಾಡಿದ್ರೆ, ಬಟ್ ಯಾರು ಬಂದ್ರೇನು ನಮ್ಗೆ ಒಳ್ಳೇದು ಮಾಡಿದ್ರೆ ಅಷ್ಟೇ ಸಾಕು.
ಹ್ಮ್
ಬಟ್ ಮೋದಿಗೆ ಹಾಕ್ಬೇಕಂತ ಐತಿ, ಏನು ಮಾಡ್ತಾರೆ ಗೊತ್ತಿಲ್ಲ.
ಪ್ರಹ್ಲಾದ್ ಜೋಶಿ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಚಲೋ ಮಾಡ್ಯಾರ, ಹಾಗೇನಿಲ್ಲ. ನಮ್ಮ ಕಾಲೇಜಿಗೂ ಒಂದೆರಡು ಸಲ, ನಾನು ಅಗ್ರಿ ಯೂನಿವರ್ಸಿಟಿ ಓದ್ ಓದೋದು, ಥರ್ಡ್ ಇಯರ್ ಓದ್ತಿದ್ದೀನಿ.
ಹ್ಮ್ ಹ್ಮ್ ಓಕೆ.
ನಮ್ಮ ಕಾಲೇಜಿಗೂ ಒಂದೆರಡು ಸಲ ಬಂದು ಹೋಗ್ಯಾರ. ಅವ್ರ ಸ್ಪೀ ಸ್ಪೀಚನ್ನು ಎಲ್ಲರೂ ಮಾಡ್ತಾರೆ ರೀ.
ಹ್ಮ್
ಸ್ಪೀಚ್ ಮಾಡಿ ಹಿಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ ಎಲ್ಲರೂ ಮಾಡೇ ಹೋಗ್ತಾರೆ. ಬಟ್ ಕೆಲ್ಸದ ಮ್ಯಾಗ ಡಿಪೆಂಡ್ ಮಾಡೋದು ಅದು ನೋಡಿದ್ರೆ ನಾವು ಏನಿದ್ರು ಈಗ ಬಿ ಜೆ ಪಿನ ಮೋದಿ ನೋಡಿ ಓಟ್ ಹಾಕ್ತೀವಿ.
ಹ್ಮ್ ಈ ಕಾಂಗ್ರೆಸ್ ಅಭ್ಯರ್ಥಿ ವಿನೋದ್ ಅಸೂಟಿ ಅಂತ ಸ್ಪರ್ಧೆ ಮಾಡ್ತಿದ್ರು, ಗೊತ್ತಾ ಅವ್ರ ಬಗ್ಗೆ ನಿಮಗೆ?
ಅದ ಮೋದಿ ನೋಡೇ ಓಟ್ ಮಾಡ್ತೀವಿ. ಗೊತ್ತು, ಅಷ್ಟು ಗೊತ್ತಿಲ್ಲಪ್ಪ ನಮಗೆ. ಕಾಂಗ್ರೆಸ್ ಬಗ್ಗೆ ಅಷ್ಟೊಂದು ನಾವು ಇಂಟ್ರೆಸ್ಟ್ ತೋರ್ಸಕ್ಕೆ ಹೋಗಂಗಿಲ್ಲ.
ಹ್ಮ್ ಹ್ಮ್
ಆದ್ರೆ ಅದು ಯಾರು ಬಂದ್ರೆ ಏನು ಚಲೋ ಮಾಡಿದ್ರೆ, ಆದ್ರೆ ಮೋದಿ ಮಕ ನೋಡಿ ಒಂದಿಟ್ಟು ಓಟ್ ಓಟ್ ಹಾಕ್ತೀವಿ ಅಷ್ಟೆ. ಹ್ಞೂ
ಕಾಂಗ್ರೆಸ್ ಗ್ಯಾರಂಟಿ ಬಗ್ಗೆ ನಿಮ್ಮ ಅಭಿಪ್ರಾಯ? ವರ್ಕೌಟ್ ಆಗುತ್ತಾ ಈ ಸಲ?
ಹಂಗಾಗಿ ನಾ ಗ್ಯಾರಂಟಿ ಬಗ್ಗೆ ಮಾತಾಡತ್ರ ಸರ್, ಈಗ ಏನು ಅವ್ರು ಗ್ಯಾರಂಟಿ ಕೊಟ್ಟಾರಲ್ಲ, ಈಗ ಈಗ ಫ್ರೀ ಬಸ್ ಅದು ಇದು, ನಾವು ಸ್ಕೂಟಿ ತೊಗೊಂಡು ಅಡ್ಡಾಡೋ ರೇಂಜಿಗೆ ಬಂದೈತ್ರಿ.
ಹ್ಮ್ ಹ್ಮ್
ಈಗ ಬಸ್ಸಿಗೆ ಹೋಗೋ ರೇಂಜಿಗೆ ಇಲ್ಲೇ ಕೂತೇನಿ, ಜಾಗ ಇರಂಗಿಲ್ಲ ನಮಗೆ.
ಹ್ಮ್ ಹ್ಮ್
ಮೇನ್ ಸ್ಟೂಡೆಂಟ್ಸಿಗೆ ಏನು ಪ್ರಾಬ್ಲಮ್ ಆಗ್ತಿತ್ತಲ್ಲ, ಸ್ಪೆಷಲಿ ಬಾಯ್ಸಿಗೆ. ನಮ್ಮ ಕಾಲೇಜ್ ಬಾಯ್ಸನು ಹಿಂಗೆ ಈಗೇನು ಬಸ್ಸಿಗೆ ಬರ್ತಾರಲ್ಲ, ಸೀಟ ಸಿಗಂಗಿಲ್ಲ ಸರ್.
ಹ್ಮ್ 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 ಹ್ಮ್
ಸೀಟ್ ಇನ್ ಅನ್ನಕ್ಕಿನ್ನ ಹುಡುಗರಿಗೆಲ್ಲ ಹಿಂದೆ ಹಿಂಗೆ ಹಿಡ್ಕೊಂಡು ಬರೋ ಎಷ್ಟೋ ಸಲ ಆಕ್ಸಿಡೆಂಟು ಆಗಿ ಹೋಗ್ತಾವೆ, ಜ ಕಾಲು ಜರದ ಹಂಗೆ ಹಂಗೆ ಅಂಥ ಸ್ಟೇಜಿಗೆ ಬಂದು ನಿಂತೈತಿ ಈಗ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಈಗ ಕಾಲೇಜ್, ಈಗ ಗೌರ್ಮೆಂಟ್ ಕಾಲೇಜಿಗೆ ಏನು ಫಂಡ್ ಕೊಡ್ತಿದ್ರಲ್ಲ ಈಗ ಗೌರ್ಮೆಂಟಿಂದ, ಅದನ್ನು ಕಮ್ಮಿ ಮಾಡತ್ತಾರ because of this taxes and all.
ಹ್ಮ್ Okay.
ಈಗ ನಮ್ಗೀಗ ಹೆಂಗೆ ಈಗ ಫ್ರೀ ಫ್ರೀ ಅಂತ ಕೊಟ್ಟು ಇದ್ರ ರೊಕ್ಕ ಅವ್ರು ಅಲ್ಲಿ ಹೊಡೆಯತ್ತಾರ, ನಮಗೆ ಅದು ಎಫೆಕ್ಟ್ ಆಗತೈತಿ.
ಹ್ಮ್ ಹ್ಮ್ ಹ್ಮ್
because ಈಗ ನಾವು ಏನಾರ ಕಾಲೇಜ್ ಟೂರ್ ಹೊಂಟ್ವಿ ಹಂಗೆ ಹೊಂಟ್ವಿ ಅಂದ್ರೆ ಕಾಲೇಜಿಂದ ಫಂಡ್ ಬರ್ತಿತ್ತು. ಟು ಬಿ ಫ್ಯಾಕ್ಟ್ ಈಗ ಫಂಡ್ ರಿಲೀಸ್ ಆಗತ್ತಿಲ್ಲ ಈಗ ಗೌರ್ಮೆಂಟಿಂದ.
ಹ್ಮ್ ಹ್ಮ್ ಓಕೆ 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 ಹ್ಮ್ ಹ್ಮ್
ಸೊ ಆ ರೊಕ್ಕ ಅವ್ರು ಅಲ್ಲಿ ಹಾಕತ್ತಾರ ಅಷ್ಟೇ. ಸೊ ಇಂಡೈರೆಕ್ಟ್ಲಿ ಅದು ಎಫೆಕ್ಟ್ ಆಗಾಗ್ತೈತಿ. ಸೊ ಇದೇನು ನೆಸೆಸರಿ ಇರಲಿಲ್ಲ ಅಂತ ನನಗೆ ಅನಿಸ್ತೈತಿ ಅಷ್ಟೆ.
ಎಸ್. ನಿಮ್ಮ ಹೆಸರು?
ಪ್ರೀತಾ ಗೌಡರ್.
ಪ್ರೀತಾ ಗೌಡರ್. ಏನು ಓದ್ತಾ ಇದ್ದೀರಾ ಪ್ರೀತಾ?
ನಾನು Preetha, third year agri agriculture, B S C agriculture.
Third year B S C agriculture. ಚೆನ್ನಾಗಿ ಓದಿ, ಚೆನ್ನಾಗಿ ಓದಿ, ದೇಶಕ್ಕೆ ಒಳ್ಳೆ ಪ್ರಜೆ ಆಗಿ.
Thank you.
second vote ಅಂತಿದ್ದೀರಾ, ಒಳ್ಳೆ ಅಭ್ಯರ್ಥಿನ ಆಯ್ಕೆ ಮಾಡಿ. ಹಾಗೆಯೇ ಒಂದು ವಿಚಾರ ಅಂತ ಹೇಳಿದ್ರೆ, ಸ್ಟೂಡೆಂಟ್ಸ್ಗಳಿಗೆ ನಿಮ್ಗೆ ಏನು ಮಾಡಬೇಕು? ಯಾವುದು ಸರ್?
ಸ್ಟೂಡೆಂಟ್ಸ್ಗಳಿಗೆ ಸರ್, ಈಗ ನಮ್ಮದು ಮೇನ್ ನಮ್ಮ ಕೋರ್ಸ್ ಬಗ್ಗೆ ಮಾತಾಡೋದಾದ್ರೆ B S C agriculture as a agriculture ನಾವು ಓದ್ತಿರೋದ್ರಿಂದ ನಮ್ಮ ಮೇನ್ ನಮ್ಮ ಬ್ಯಾಕ್ ಬೋನ್ ನಿಂತಿರೋದೇ ಅಗ್ರಿಕಲ್ಚರ್ ನಮ್ಮ ಇಂಡಿಯಾ.
ಹ್ಮ್
ಸೊ ಅದ್ರಲ್ಲಿ ಒಂದು ಸ್ವಲ್ಪ ಪೋಸ್ಟ್ ಇನ್ಕ್ರೀಸ್ ಮಾಡಬೇಕು, ಕಾಲ್ಫಾರ್ಮ್ ಮಾಡ್ಬೇಕು ಅನ್ನೋದಿದೆ.
ಹ್ಮ್ ಹ್ಮ್
ಮಾಡಿದ್ರೆ ಎಲ್ಲ ಯುತ್ ಯುತ್ತಿಗೆ ಒಂದು ಸ್ವಲ್ಪ ಜಾಸ್ತಿ ಮಾಡಬೇಕು. ಇವಾಗೆಲ್ಲ ಜಾ ಏನು ಮಾಡ್ತಿದಾರೆ ಅಂದರೆ ಈ ಪೊಲಿಟಿಕ್ಸ್ ಎಲ್ಲ ಆಯಿತು, ಅವ್ರ ಫ್ಯಾಮಿಲಿ ಮೆಂಬರ್ಸನ್ನ ಕರ್ಕೊಂಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಯುತ್ತಿಗೆ ಚಾನ್ಸಸ್ ಕೊಡಂಗಿಲ್ಲ. ಈಗ ನಮ್ಮ ನಮ್ಮ ಮಗ ನಮ್ಮ ಸೊಸೆ ಅದಾನಂದ್ರೆ ಅವ್ರನ್ನ ಎಲೆಕ್ಷನಿಗೆ ನಿಂದ್ರಿಸ್ತೇನೆ, ಹಾಂ ಅವ್ರ ಇದನ್ನು ಮಾಡ್ತೇನೆ ಅಂತ ಅಂತಾರೆ.
ನಿಜ.
ಅದು ಅದಷ್ಟು ಸರಿ ಕಾಣಂಗಿಲ್ಲ. ಆಮೇಲೆ ಈಗ ಈಗ ಇದು ಮೊನ್ನೆ ಇಲ್ಲೇ ಬಿ ವಿ ಬಿದಾಗ ಹತ್ಯೆನೂ ಆಯ್ತು.
ಹ್ಮ್ ಹ್ಮ್ ಹ್ಮ್
ಅದ್ರ ಅದ್ರ ಸಲುವಾಗಿನೂ ಏನಿದ್ರು ವೈಯಕ್ತಿಕ ಕಾರಣಗಳು ಇರ್ತಾವೆ ಖರೆ, ಬಟ್ ಅದ್ರ ಸಂಬಂಧ ಈಗ ಅದು ಪೊಲಿಟಿಕ್ಸಿಗೂ ಎಂಟ್ರ್ ಆಗಾಕತ್ತೈತಿ.
ಹ್ಮ್
ಬಿ ಜೆ ಪಿ ಅವ್ರು ಮಾಡ್ಸಾರ, ಕಾಂಗ್ರೆಸ್ ಅವ್ರು ಮಾಡ್ಸಾರ, ಅದು ಮಾಡ್ಸಾರ ಇದು ಮಾಡ್ಸಾರ ಅಂತ ಹೇಳಿ.
ಹ್ಮ್ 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 ಹ್ಮ್
ಸೊ ಹಂಗೆ ನೋಡಿದ್ರೆ ಸ್ವಲ್ಪ ಯೂತಿಗೆ ಸ್ವಲ್ಪ ಎನ್ಕರೇಜ್ ಮಾಡಿದ್ರೆ, ನಾವು ಈಗ ಮೊನ್ನೆ ನಾವು parliament A I All India Universities Association ಅಂತ ಆಯಿತು ಗುಜರಾತಲ್ಲಿ, ಅದಕ್ಕೆ ಅಟೆಂಡ್ ಆಗಿ ಬಂದಿದ್ದೀನಿ. ಬಟ್ ಅಲ್ಲಿದೆಲ್ಲ ನೋಡ್ಕೊಂಡ್ಮೇಲೆ ಗೊತ್ತಾಗ್ತೈತಿ, ಬೇರೆ ಬೇರೆ ಕಡೆಯಿಂದನೂ, ಅಂದ್ರೆ ಬೇರೆ ಬೇರೆ ಯೂನಿವರ್ಸಿಟಿಯಿಂದನೂ ಪ್ರಜೆಗಳು ಇರ್ತಾರೆ. ಬಟ್ ಅವ್ರು ಕಂಪೇರ್ ಮಾಡಿದಾಗ ನಾವೆಲ್ಲೋ ಕರ್ನಾಟಕದವ್ರು ಸ್ವಲ್ಪ ಲ್ಯಾಗ್ ಬಿಹೈಂಡ್ ಆಗ್ತಿದೀವೇನೋ. Because ಬೇರೆ ಸ್ಟೇಟ್ದವ್ರಿಗೆ ಕಂಪೇರ್ ಮಾಡಿದ್ರೆ ನಮ್ಮ ಸ್ಟೇಟ್ ಎಲ್ಲೋ ಗ್ಯಾರಂಟೀಸ್ ಮೊರೆ ಹೋಗಿ ನಾವು ಬೇರೆ ಏನದು ಬೇರೆ ಸೆಕ್ಷನ್ಸ್ ಅನ್ಸಲ್ಲೆಲ್ಲ ಸ್ವಲ್ಪ ಲೋ ಆಗ್ತಿದೀವಿ ಅಂತ ನನಗೆ ಅನಿಸ್ತೈತೆ.
ಯಾರಿಗೆ ವೋಟ್ ಮಾಡ್ಬೇಕಂತಿದ್ರ?
ನಾವು ಕಾಂಗ್ರೆಸ್.
ಕಾಂಗ್ರೆಸ್. ಯಾಕೆ ಕಾಂಗ್ರೆಸ್?
ಬಿ ಜೆ ಪಿ ಅವ್ರು ಏನು ಮಾಡಿದ್ದಾರೆ ಸರ್?
ಹ್ಞೂ ಏನು ಮಾಡಿಲ್ವಾ?
ಏನು ಸಾಲ ಜಾಸ್ತಿ ಆಗಿದೆ, ಎಲೆಕ್ಟ್ರಲ್ ಬಾ ಎಲೆಕ್ಟ್ರಲ್ ಬಾಂಡ್ ಸ್ಕ್ಯಾಮ್ ಆಗಿದೆ, ನಮ್ಮದು ಅನ್ಎಂಪ್ಲಾಯ್ಮೆಂಟ್ ರೇಟ್ ಭಾಳ ಆಗಿದೆ.
ಹ್ಞೂ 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 ಹ್ಞೂ
ಇವ್ರು ಹೇಳಿದ್ರು agriculture backbone of India, ಅವರು ಎಷ್ಟು ಪ್ರೊಟೆಸ್ಟ್ ಮಾಡಿದ್ರು.
ಹ್ಞೂ
ಡೆಲ್ಲಿಯಲ್ಲಿ ಏನಾಯಿತು?
ಹ್ಞೂ ಹ್ಞೂ ಹ್ಞೂ
ಪ್ರೈವೇಟೈಸೇಷನ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಏನು ಮಾಡಿದ್ದಾರೆ ಸರ್? ನಮ್ಮ ಯೂತಿಗೆ ಅನ್ಎಂಪ್ಲಾಯ್ಮೆಂಟ್ ಭಾಳ ಆಗಿದೆ.
ಹ್ಞೂ
So it doesn't make sense.
ನಿಮ್ಮ ಆಯ್ಕೆ Congress.
Yes sir, Congress.
Thank you. Kong Dharwad local
ಇಲ್ಲ ಸರ್, ನಾನು ಬಂದು ಬಳ್ಳಾರಿ.
ನಾನು Dharwad local.
Ballari, ನೀವು Dharwad local.
ಹಾಂ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.